So please Raj ಅವರೇ, ಪ್ಲೀಸ್ ಕಂಟಿನ್ಯೂ ಮಾಡಿ. Sorry for the interruption.
Continue ಮಾಡ್ಬೋದಾ ಸಂತು, ಇಲ್ಲ ಏನಾದ್ರು ಈ ಥರದ್ದು ಇನ್ನೊಂದು ಎಫೆಕ್ಟ್ ಇದೆಯಾ? ಪಾಪ ಕೂ ಪಾಪ ಕೂಡ್ದಿರೋರೇ ತುಂಬಾ ಚೆನ್ನಾಗಿದ್ದಾರೆ, ಆರಾಮಾಗಿ ನೋಡ್ತಾ ಇದ್ದಾರೆ ಫಂಕ್ಷನ್ ಎಲ್ಲ.
ನೀನೇನಾದ್ರೂ ಮಾಡ್ಕೊ.
ಮೊದಲನೇದಾಗಿ ಅಫಿಷಿಯಲ್ ಆಗಿ ಎಲ್ಲರಿಗೂ ನಮಸ್ಕಾರ. ಮೂರನೇ ಸಾರಿ ಕೇಳ್ತಿದ್ದೀನಿ ನಾನು, ಅದಕ್ಕೆ ಇನ್ನು ಯಾವ ಕಡೆಯಿಂದ ಯಾರು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಆ್ಯಂಡ್ ಏನೇ ಇರ್ಬೋದು, ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಕಥೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಯಾಕಂದ್ರೆ ಸಂತುನ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ. ಸಂತು ಮಾಡಿರೋ ಒಂದೊಂದಷ್ಟು ಕಥೆಗಳು ನನಗೆ ಆಗಲಿ, ವಿಕ್ಕಿ ಆಗಲಿ, ಎಲ್ಲರಿಗೂ ಗೊತ್ತು. ಈ ಸಿನಿಮಾ ಬೆಸ್ಟ್ ಕಂಟೆಂಟ್ ಆಗತ್ತೆ ಅಂತ ನಾನು ನಂಬಿದ್ದೀನಿ. All the very best Santhu, ತುಂಬಾ ಚೆನ್ನಾಗಾಗ್ಲಿ ಈ ಸಿನಿಮಾ. Then hero ಬಗ್ಗೆ ನಾನು ಹೇಳಲೇಬೇಕು, ತುಂಬಾ ಅರ್ಜಿದೆ ಅನ್ಸುತ್ತೆ ಅವ್ರಿಗೆ. ಯಾಕಂದ್ರೆ ನಾನು ನಿನ್ನೆ ಜಯನಗರಿಂದ ಬರ್ತಾ ಇರ್ಬೇಕಾದ್ರೆ ಅವ್ರು ವಿಡಿಯೋ ಮಾಡ್ತಾ ಇರೋದನ್ನ ನೋಡಿದೆ ನಾನು. ಸೊ ಒಳ್ಳೇದಾಗ್ಲಿ. ರೋಡ್ಗಳದ್ದು ಪ್ರಮೋಷನ್ ಮಾಡ್ತಿದ್ರ, ತುಂಬಾ ಒಳ್ಳೇದು ಕಲಾವಿದರಿಗೆ. ನಿಮ್ಗೆ ತುಂಬಾ ದೊಡ್ಡ ಸಕ್ಸಸ್ ಸಿಗ್ಲಿ. ಅಂಡ್ ಹೀರೋಯಿನ್ಸ್ಗಳಿಗೂ ಅಷ್ಟೇ ತುಂಬಾ ಚೆನ್ನಾಗಾಗತ್ತೆ. ಒಂದ್ ಸಂತು ಮೇಲೆ ಒಂದ್ ಸಣ್ಣ ಕಂಪ್ಲೇಂಟ್ ಇದೆ, ಅದೇನೋ ನನಗೆ ಒಂದು ಹಿಸ್ಟಾರಿಕಲ್ ಸಿನಿಮಾ ಮಾಡ್ಬಿಟ್ಟಿದ್ದಾರೆ, ಹೀರೋಯಿನ್ಗಳನ್ನೇ ಕೊಡ್ಲಿಲ್ಲಪ್ಪ. ಅದೇನೋ ಮುಟ್ಟಿದ್ರೆ ಸರ್ ಇದು ಚಿತ್ರದುರ್ಗ ಸಿನಿಮಾ ಸರ್, ಮುಟ್ಟಂಗಿಲ್ಲ ಅಂತಿದ್ರು. ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲ ದೂರ ದೂರದಲ್ಲೇ ಪಿಕ್ಚರ್ ಮುಗಿಸ್ಬಿಟ್ರು. ಅದು ಯಾಕೆ ಆ ಥರ ಮಾಡಿದ್ರು ನಂಗೆ ಗೊತ್ತಾಗ್ಲಿಲ್ಲ. ಅದೊಂದು ಸಣ್ಣ ಕಂಪ್ಲೇಂಟ್ ಇದೆ ಸಂತು ಮೇಲೆ. Thank you, thank you so much. ಎಲ್ಲ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಇದೇ ವರ್ಷದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ಸಿನಿಮಾನ ನೋಡಿ ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೇಳಬೇಕು ಅಂತ ನಾನು ಕೇಳ್ಕೊಂತೀನಿ. Thank you, thank you sir.
Thank you, thank you, thank you sir. ತುಂಬ ಅದ್ಭುತವಾಗಿ ಮಾತಾಡಿದ್ರಿ. ನೆಕ್ಸ್ಟ್ ರಾಗಿಣಿ ಅವರು. ಮ್ಯಾಮ್, ಹೇಳಿ.
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಆ, ಹೊಸ ಟೀಮ್ಸ್ ಇಂಡಸ್ಟ್ರಿಯಲ್ಲಿ ಬಂದಾಗ. ನಾನು ಆಲ್ರೆಡಿ ಹೇಳಿದೆ. ಸೊ ಇನ್ನೊಂದು ಹೊಸ actors, actresses, producers, technical team ಒಂದು ತುಂಬಾ ಇಂಡಸ್ಟ್ರಿಯಲ್ಲಿ ಬರ್ತಾ ಇದ್ದೀರಾ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಪ್ರಯತ್ನ ಯಾವತ್ತೂ ತುಂಬಾ ಮುಖ್ಯ. ಸೊ ಪ್ರಯತ್ನ ಪಡ್ತಾ ಇರಬೇಕು ಆ್ಯಂಡ್ ಎವ್ರಿ ಡೇ ಪ್ರಯತ್ನ ಪಡ್ತಾ ಇರಬೇಕು ಅಂತ ಯಾವತ್ತೂ. Life, acting, cinema is a journey, so you should learn every day, be grateful every day and experience new things every day ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಂತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಎಲ್ಲ ನೀವೇನೇನು ತೋರಿಸಿದ್ದೀರ, ಟೀಸರ್ಸ್, ಟ್ರೈಲರ್ಸ್, ಸಾಂಗ್ಸ್ ತುಂಬ ಚೆನ್ನಾಗಿದೆ. I always believe, ನಾನು ಹೇಳಿದೆ, that he's a very creative director, so I am sure that on screen ಏನೋ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಇವತ್ತು ಇ- ಇಲ್ಲಿವರೆಗೂ ವರ್ಕ್ ಮಾಡಿಲ್ಲ, ಮೇ ಬಿ ಒಂದು ಅದ್ಭುತವಾಗಿರೋದು ಒಂದು ಕತೆ, ಕಾಂಟೆಂಟ್ ನಮ್ಮಿಬ್ರು ಕಾಂಬಿನೇಷನ್ ಕಾಯ್ತಾ ಇದೆ ಅಂತ ನನಗೆ ಅನ್ಸುತ್ತೆ. But I want to wish everybody, ಪ್ರತಿಯೊಬ್ಬರು person. Santhu also fantastic choreography. Song ನೋಡಿದ್ರೆ ನೀವೇ ಮಾಡಿದಿರಿ ಅಂತ ಕಾಣಿಸ್ತಾ ಇದೆ. He has this style of choreography. ನಾವು ಸುಮಾರು ಮಾಸ್ ಸಾಂಗ್ಸ್ ಮಾಡಿಬಿಟ್ಟಿದ್ದೀವಿ, so I am very happy for you. And ಎಲ್ರಿಗೂ, ನಿಮ್ಮಿಬ್ರಿಗೂ, ಆಲ್ the actors, technicians, ಎಲ್ರಿಗೂ ಒಳ್ಳೇದಾಗಲಿ. Welcome to Sandalwood, and if you work hard and if you work with dedication, ಈ ಇಂಡಸ್ಟ್ರಿಗಿಂತ ಇಂಡಸ್ಟ್ರಿಗಿಂತ ಕೊಡುವಂಥ ಸಕ್ಸಸ್ ಆಗಲಿ, ಪ್ರೀತಿ ಆಗಲಿ, ಪ್ರೋತ್ಸಾಹ ಯಾವ ಇಂಡಸ್ಟ್ರಿಯಲ್ಲಿ ಇಲ್ಲ ಬೇರೆ. ಸೊ ಒಳ್ಳೇದಾಗಲಿ ಎಲ್ರಿಗೂ ಆ್ಯಂಡ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ತುಂಬ ಚೆನ್ನಾಗಾಗಲಿ ಸರ್. Welcome ಇಂಡಸ್ಟ್ರಿಲಿ, ಇನ್ನೂ ಸಾಕಷ್ಟು ಸಿನಿಮಾಗಳು ಮಾಡಿ ನೀವು. And thank you so much to all the press and the media. ಇಲ್ಲಿ ಒಂದು ಈ ಒಂದು ವೆನ್ಯೂ ಅಲ್ಲಿ ಬಂದು ಒಂದು ಕನ್ನಡ ಸಿನಿಮಾಗೆ ಆಗುವಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಸಂತೋಷ್. ಎಲ್ಲಿದ್ದೀರಾ ನೀವು? Where you? Please ಬನ್ನಿ, ಸ್ಟೇಜ್ ಮೇಲೆ ಬನ್ನಿ, ಪ್ಲೀಸ್ ಪ್ಲೀಸ್. ಸತೀಶ್ ಅವರೇ ಬನ್ನಿ. ಸೊ ಅವ್ರಿಗೆ ಜೋರಾಗಿ ಚಪ್ಪಾಳೆ ಕೊಡಬೇಕು. ಕನ್ನಡ ಸಿನಿಮಾಗಳಿಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಈ ತರ ದೊಡ್ಡ ವೆನ್ಯೂ ತುಂಬಾ ಅಂದ್ರೆ ಕೊಟ್ಟಿದ್ದಕ್ಕೆ, ಎಂಕರೇಜ್ ಮಾಡಿದ್ದಕ್ಕೆ. You really have to be a lover of Sandalwood in films ಅಂತ. So I really want to thank you for always being so supportive of the film industry. ಅವ್ರ ಪ್ಯಾಷನ್ ನೋಡಿದ್ ನೋಡಿದ ಮೇಲೆ I really had to mention him. And ಎಲ್ರಿಗೂ ಒಳ್ಳೇದಾಗ್ಲಿ, keep smiling. ಇವಾಗ ತಾನೇ ಹಬ್ಬ ಮುಗ್ದಿದೆ, ಸೊ ಎಲ್ರಿಗೂ ಹಬ್ಬ ಶುಭಾಶಯಗಳು.
Thank you, thank you so much, ma'am. Thank you. ಇಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ದೀರಾ. So Vicky sir, please.
ಎಲ್ಲರಿಗೂ ನಮಸ್ಕಾರ. ಆ, ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಈ ಕತೆ ಶುರುವಾದಾಗಿಂದ ಇದು ಶೂಟಿಂಗ್ ಆಗಲಿ ಮುಗಿದು ಎಲ್ಲದೂ ಗೊತ್ತು. ನಮ್ಮ ನಿರ್ದೇಶಕರಾದಂಥ ಪ್ರತಾಪ್ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಬ್ರದರ್, ನಿಮ್ಗೆ ಒಳ್ಳೇದಾಗಲಿ. ಹಂಗೆ ನಮ್ಮ ರಕ್ಷಿತ್ ರಕ್ಷಿತ್ ಏನಂದರೆ ಅವ್ನು twenty four bar into seven act ಮಾಡೋಕ್ಕೆ ರೆಡಿ ಇರುವಂಥ ಒಬ್ಬ ನಟ. ಅಷ್ಟೊತ್ತು ಯಾವಾಗಲೂ ಡೈರೆಕ್ಟ್ರ್ ಜೊತೆ ಓಡಾಡ್ಕೊಂಡು, ಸಂತವ್ರ ಜೊತೆ ಓಡಾಡ್ಕೊಂಡು, ಇಡೀ ಸಿನಿಮಾನ ನಿಜವಾಗ್ಲೂ ನೀವೆಲ್ಲ ರೆಡಿ ಮಾಡಿ ಅವ್ನ ಹೆಗಲ ಮೇಲೆ ಹಾಕಿದ್ದೀರಾ. ಪಾಪ ಅವನು ಹೊತ್ಕೊಂಡು ಹೋಗ್ತಾ ಇದ್ದಾನೆ. ನೀವು ಸಪೋರ್ಟ್ ಮಾಡಿ. ಆ, ರಕ್ಷಿತ್ಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಹಂಗೆ ಅನುಷಾ, ಸಂಜನಾ, ಇನ್ನೊಬ್ಬರು ಹಾಯ್, ಇವ್ರು ಮೂರು ಜನಕ್ಕೆ ಒಳ್ಳೇದಾಗಲಿ. ಆಲ್ರೆಡಿ ಸಿನಿಮಾಗಳು ಮಾಡಿದ್ದಾರೆ, ಇದು ನಿಮ್ಗೊಂದು ದೊಡ್ಡ ಯಶಸ್ಸನ್ನು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಂಗೆ ಸಂತು ಮಾಸ್ಟ್ರು, ನಾವು ಬರೀ ಸಂಜೆ ಮೇಲೆ ಸಿಗ್ತಾ ಇದ್ವು, ಈ ಸರಿನೂ ಸಂಜೆನೇ ಸಿಕ್ಕಿದ್ದೀವಿ. ಮಾಸ್ಟ್ರು ಸಾಂಗ್ ಯಾವಾಗಲೂ ನಾನು ಫ್ಯಾನು. ಹಂಗೆ ಆ ಮಾಸ್ಟ್ರಿಗೂ thank you so much. ಹಂಗೆ ನಮ್ಮ ಪ್ರಶಾಂತ್ ಕಲ್ಲೂರವರು ಭಾಳ ಹೊಸಬರ ಮೇಲೆ ತುಂಬ ಇನ್ವೆಸ್ಟ್ ಮಾಡಿ ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಮಾಡಿದ್ದಾರೆ. ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು. ಪ್ರಶಾಂತ್ ಸರ್, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ ಇಂಡಸ್ಟ್ರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ಹಂಗೆ ನಮ್ಮ ಹರೀಶ್ ರೆಡ್ಡಿ ಅವರು ಹರೀಶ್ ರೆಡ್ಡಿ ಅವರು ಸಂತು ಅವರು ಯಾವಾಗ ಗೊತ್ತು ಅವಾಗಿಂದ ಗೊತ್ತು. ಭಾಳ ಆತ್ಮೀಯರು, ನಮ್ಮ ಸುಖ ದುಃಖಕ್ಕೆ ಯಾವಾಗಲೂ ಜೊತೆಲಿ ನಿಲ್ಲುವಂಥ ಒಂದು ಜೀವ ಹರೀಶ್ ರೆಡ್ಡಿ ಅವ್ರಿಗೆ ಒಳ್ಳೇದಾಗಲಿ. ಹಂಗೆ ಸಂತು ಬಗ್ಗೆ ಏನು ಹೇಳಿದ್ರು ಕಮ್ಮಿನೇ. ತುಂಬ ವರ್ಷದ ಗೆಳೆಯ. ಅವನದೆಲ್ಲ ಸೀಕ್ರೆಟ್ ನನಗೆ ಗೊತ್ತು, ನಂದೆಲ್ಲ ಸೀಕ್ರೆಟ್ ಅವನಿಗೆ ಗೊತ್ತು. ಅಷ್ಟೊಂದು ಒಳ್ಳೆ ಗೆಳೆಯರು, ಅವನಿಗೆ ಒಳ್ಳೇದಾಗಲಿ. ಸಂತದ ವಿಷಯ ಏನು ಹೇಳ್ಬೇಕಂದ್ರೆ, ಆ ಸಿನಿಮಾ ಏನೇ ಆಗಿದ್ರು ಕತೆ ಮಾತ್ರ ಚೆನ್ನಾಗಿರುತ್ತೆ ಅನ್ನೋ ಕಾನ್ಫಿಡೆಂಟ್. ನಾನು ನೋಡು ಅಂತ ಹೇಳಿದ್ದಾರೆ, ಇನ್ನೂ ನೋಡಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ನನಗೆ ಈ ಕತೆ ಗೊತ್ತು. ಇದು ತುಂಬ ಒಳ್ಳೆ ಸಿನಿಮಾ ಆಗುತ್ತೆ, ಯೂತ್ ಸಿನಿಮಾ ಆಗುತ್ತೆ. ದಯವಿಟ್ಟು ಎಲ್ಲರೂ ಯೂತ್ಸ್ ಹಾಗೆ ಫ್ಯಾಮಿಲೀಸ್ ಎಲ್ಲ ನೋಡುವಂಥ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ನೋಡಿ. ಹಂಗೆ ನಮ್ಮ ಗುರು, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವರು ಅಸಿಸ್ಟೆಂಟ್ ಕ್ಯಾಮ್ರಾಮನ್ನು ಪರಮಾತ್ಮ ಸಿನಿಮಾಗೆ, ಅವಾಗಿಂದ ನನ್ನ ಸ್ನೇಹಿತರು, ಒಂದು ಹದಿನೈದು ವರ್ಷ ಸ್ನೇಹಿತರು, ಅವರು ಇದರಲ್ಲಿ ಡಿ ಒ ಪಿ ಆಗಿ ಮಾಡಿರೋದು ನನಗೆ ಭಾಳ ಖುಷಿ ಇದೆ. ಹಾಗೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಈ ಸಿನಿಮಾ ದೊಡ್ಡ ಸಕ್ಸಸ್ ಆಗಲಿ, ಈ ಸಾಂಗ್ ದೊಡ್ಡ ಹಿಟ್ಟಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
Thank you, thank you so. Wow wow come on! ಒಂದು ಫೈನಲಿ ರಿವೀಲ್ ಆಯ್ತು ನಮ್ಮ ಹಳೆ ಸನ್ಯಾಸಿ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ನ ಹಳೆ ಸನ್ಯಾಸಿ.
Old
ಎಂತ ಟಾಪ್ ಸೀಕ್ರೆಟ್ ಇವತ್ತು ರಿವೀಲ್ ಮಾಡಿದೀವಿ ನಾವಿವತ್ತು. ಎಲ್ಲರಿಗೂ ಇದ್ದಿದ್ದ ಡೌಟ್ ಇವತ್ತು ಕ್ಲಾರಿಟಿ ಬಂದಿದೆ ನೋಡಿ. ಇವಾಗ ಅರ್ಥ ಆಯ್ತು ನೀವು ಅವಾಗ್ಲೇ ಏನು ಕೇಳಿದ್ರಿ ಅಂತ. We have hale Sanyasi here on the stage. Oh wow, ಇದು ಯಾರಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರಾ? ಇಲ್ಲ ಅಲ್ವಾ? ಈ ರೇಂಜ್ ಸರ್ಪ್ರೈಸ್ ಕೊಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ಆಲ್ರೆಡಿ ಕುಡ್ಕೋತವ್ನೆ.
ಹಳೆ ಸನ್ಯಾಸಿ ಅವರೇ, ನಮ್ಮ ಹೀರೋ ಬಂದಿಲ್ಲ ಅಂದ್ರೆ ಹೆಂಗೆ, ಹೀರೋಯಿನ್ ಎಲ್ಲ ಇಲ್ಲ ಅಂದ್ರೆ ಹೇಗೆ? Please, can we also have the entire crew here on the stage?
Yeah, please come. ಹಳೆ Sir sir ಸ್ವಲ್ಪ ಉದ್ಬಿಡಿ ನನ್ನನ್ನ.
ಈ ಹಳೆ ಸನ್ಯಾಸಿ ಎಷ್ಟು ಜನಕ್ಕೆ ಇಷ್ಟಪ್ಪ ಇಲ್ಲಿ ಸ್ಟೇಜ್ ಮೇಲೆ ಇರೋರಿಗೆ? ಎಷ್ಟು ಜನ ಫೇವ್ರೆಟ್ ಹಳೆ ಸನ್ಯಾಸಿ? ಓಕೆ, ಸೊ ಇವತ್ತು ಫೈನಲಿ ರಿವೀಲ್ ಆಗಿದೆ. ಕಂಗ್ರಾಚುಲೇಷನ್ಸ್ ಬ್ರದರ್ನ ಹಳೆ ಸನ್ಯಾಸಿ ನಟರು ಯಾರು ಅಂತ ಅಂದ್ಬಿಟ್ಟು. Thank you so much Ragini ಅವರೇ, ತುಂಬಾ ಪ್ರೀತಿಯಿಂದ ಕರೆದಿದ್ದಕ್ಕೆ ಅವ್ರು ಬಂದಿದ್ದು.
ತುಂಬಾ ಕ್ಯೂಟ್ ಆಗಿದೆ, ಇಷ್ಟು ಕ್ಯೂಟ್ ಆಗಿರೋದ ಸನ್ಯಾಸಿ.
ಹಳೆ ಸನ್ಯಾಸಿ ಇಷ್ಟು ಕ್ಯೂಟ್ ಆಗಿರೋದು ನೋಡಿರೋದು first time. That's so wonderful. So congratulations ಬ್ರದರ್ಗೆ, ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್. ಇಷ್ಟು ಇಷ್ಟು ಜನ ಗೆಸ್ಟ್, ಇಷ್ಟು ಜನ ಸೆಲೆಬ್ರಿಟೀಸಿನ ವೇದಿಕೆ ಮೇಲೆ ಬಂದ ಮೇಲೆ, ಹಳೆ ಸನ್ಯಾಸಿ ಕೂಡ ಬಂದ ಮೇಲೆ ಈ.